ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಉಪಯುಕ್ತ ಮಾಹಿತಿಗಳನ್ನು ನೀವು ಆಗಿಂದಾಗ ಪಡೆದುಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದ್ರೆ, ಒಂದು ಪುಸ್ತಕದ ಪರಿಚಯವನ್ನು ಮಾಡಲಿಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಸ್ನೇಹಿತರೆ, ನನ್ನ ಒಂದು ಹೈಸ್ಕೂಲಿನ ಸಮಯದಲ್ಲಿ ನಮಗೆ ವಿಜ್ಞಾನದಲ್ಲಿ, ಅದರಲ್ಲೂ ಹತ್ತನೇ ತರಗತಿ ಓದ್ಬೇಕಾದ್ರೆ ನಮಗೆ ವಿಜ್ಞಾನದಲ್ಲಿ ಪ್ರತ್ಯೇಕವಾದಂತಹ ಅಧ್ಯಾಯ ಇತ್ತು. ಆ ಒಂದು ಅಧ್ಯಾಯ ರಾಕೆಟ್ಗೆ ಸಂಬಂಧಪಟ್ಟಂತ ಒಂದು ಅಧ್ಯಾಯವಾಗಿತ್ತು. ವಿಜ್ಞಾನ ಪುಸ್ತಕದಲ್ಲಿ ಆ ಒಂದು ರಾಕೆಟ್ಗೆ ಕುರಿತಾದಂತಹ ಅಧ್ಯಾಯದಲ್ಲಿ rocket ಹೇಗೆ ಕಾರ್ಯನಿರ್ವಹಿಸುತ್ತೆ ಮತ್ತೆ rocket ಒಳಗಡೆ ಇರುವಂತಹ ಭಾಗಗಳು ಏನು ಅನ್ನೋದ್ರ ಬಗ್ಗೆ ಸೂಕ್ತವಾದಂತಹ ಮಾಹಿತಿಯನ್ನ ನೀಡಿ ಒದಗಿಸಲಾಗಿತ್ತು ಆ ಒಂದು ಅಧ್ಯಾಯದಲ್ಲಿ. ನನಗೆ ಇನ್ನೂ ನೆನಪಿದೆ ಆ ಒಂದು ರಾಕೆಟ್ನ ಚಿತ್ರವನ್ನು ಬಿಡಿಸುವಂತಹ ಒಂದು ನೆನಪನ್ನ ನಾನು ಆಗಾಗ ನಾನು ಮೆಲುಕು ಹಾಕೊಂತ ಇದ್ದಾಗ ಬಾಲ್ಯದ ನೆನಪು ಮತ್ತೆ ಹೈಸ್ಕೂಲ್ನ ನೆನಪೆಲ್ಲ ನನಗೆ ಕಣ್ಣೆದುರುಗಡೆ ಬಂದು ನಿಲ್ಲುತ್ತೆ. ಯಾಕೆ ಈ ಒಂದು ವಿಚಾರನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನಿಮ್ಮೊಂದಿಗೆ ಒಂದು ಪುಸ್ತಕದ ಪರಿಚಯ ಮಾಡಲಿಕ್ಕೆ ಮುಂದಾಗ್ತಾ ಇದ್ದೀನಿ. ಸಹಜವಾಗಿ ನಮ್ಮ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳನ್ನು ನಾವು ಹುಡುಕಬೇಕು ಅಂದಾಗ ಕನ್ನಡದಲ್ಲಿ ನಮಗೆ ಸಿಗುವಂತ ಪುಸ್ತಕಗಳು ಬಹಳ ಅಪರೂಪದಲ್ಲಿ ಅಪರೂಪವಾಗಿ ಇರುತ್ತೆ ಅಂತ ಹೇಳ್ಬೋದು. ಇದಕ್ಕೆ ಕಾರಣಗಳೇನು ಅಂದ್ರೆ, ಓದು ಓದಿನ ಒಂದು ಆಸಕ್ತಿ ನಮ್ಮಲ್ಲಿ ಸ್ವಲ್ಪ ಕಮ್ಮಿ ಅಂತಾನೆ ಹೇಳ್ಬೋದು. ಅದರಲ್ಲೂ kannada ಪುಸ್ತಕದ ಓದಿನ ಆಸಕ್ತಿ ಅಂತೂ ನಮ್ಮಲ್ಲಿ ಅನೇಕರಿಗೆ ಬಹಳ ಕಮ್ಮಿ ಅಂತಾನೆ ಹೇಳ್ಬೋದು. ಆ ಒಂದು ಓದಿನ ಹವ್ಯಾಸವನ್ನ ರೂಪಿಸ್ಕೊಳ್ಬೇಕು, ಅದರ ಆಸಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂತಾನೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಬಹಳಷ್ಟು ರೀತಿಯಾದಂತಹ ಪುಸ್ತಕದ ಪರಿಚಯನ ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ವಿಶೇಷವಾಗಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನಿಮಗೆ ನೀಡಬೇಕು ಮಕ್ಕಳಿಗೆ ಅಂತಂದಲ್ಲಿ, ಅದರಲ್ಲೂ kannada ಮೀಡಿಯಂ ತರಗತಿಯಲ್ಲಿರುವಂತಹ ಮಕ್ಕಳಿಗೆ ಉಪಯುಕ್ತವಾದಂತಹ ಒಂದು ಪುಸ್ತಕದ ಪೈಕಿಯಲ್ಲಿ ಈ ಒಂದು ಪುಸ್ತಕ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಅದುವೇ rocket ಅನ್ನುವಂಥ ಈ ಒಂದು ಕನ್ನಡದ ಪುಸ್ತಕ. rocket ಅನ್ನುವಂಥ kannada ಪುಸ್ತಕವನ್ನ ಮೂಲ ಆಂಗ್ಲ ಪ್ರತಿಯಾದಂತಹ rocket ಅನ್ನುವಂಥ ಪುಸ್ತಕವನ್ನ ಎಸ್ ಕೆ ದಾಸ್ ರವರು ಬರೆದಿರ್ತಾರೆ. ಅದನ್ನ ಕನ್ನಡಕ್ಕೆ ಟಿ ಆರ್ ಅನಂತರಾಮ್ ರವರು ಅನುವಾದಿಸಿ ಕೊಟ್ಟಿದ್ದಾರೆ. ಈ ಒಂದು ಪುಸ್ತಕವನ್ನು ಬರೀಬೇಕಾದ್ರೆ ಅಂದಿನ isro ದ ಅಧ್ಯಕ್ಷರಾದಂತಹ ಡಾಕ್ಟರ್ ಕೆ ರಾಧಾಕೃಷ್ಣನ್ ಅವರು ಅನುವಾದ ಮಾಡೋದಕ್ಕೂ ಮುಂಚೆ, ಕನ್ನಡದ ಪುಸ್ತಕವು ಬರೋದಕ್ಕೂ ಮುಂಚೆ ಆಂಗ್ಲ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿರ್ತಾರೆ ಅನ್ನುವಂಥ ವಿಚಾರ. ಈ ಒಂದು ಪುಸ್ತಕ ಪ್ರಿಸಮ್ ಬುಕ್ ಪ್ರೈವೇಟ್ ಲಿಮಿಟೆಡ್ ಬೆಂಗಳೂರಿನ ವತಿಯಿಂದ ಈ ಒಂದು ಪುಸ್ತಕ ಹೊರಬಂದಿದೆ. ಸುಮಾರು ನೂರ ಮೂವತ್ತೈದು ರೂಪಾಯಿ ಬೆಲೆ ಬಾಳುವಂತಹ ಈ ಒಂದು ಪುಸ್ತಕ ಪಾಪ್ಯುಲರ್ ಸೈನ್ಸ್ ಅನ್ನುವಂಥ ಕ್ಯಾಟಗರಿಯಲ್ಲಿ ಈ ಒಂದು ಪುಸ್ತಕವನ್ನು ಹೊರತರಲಾಗಿದೆ. ಈ rocket ಅಂದ್ರೆ ಏನು, ರಾಕೆಟ್ನ ಭಾಗಗಳೇನು, ರಾಕೆಟ್ನ ಇತಿಹಾಸ ಏನು, ಮತ್ತೆ rocket ಅನ್ನ ಬಳಸ್ಕೊಂಡು ನಾವು ಬಾಹ್ಯಾಕಾಶ ಯಾನವನ್ನು ಹೇಗೆ ಮಾಡ್ತಾ ಇದ್ದೇವೆ, ನಮ್ಮ ದೇಶದಲ್ಲಿ ರಾಕೆಟ್ನ ಇತಿಹಾಸ ಏನಿತ್ತು, ಮತ್ತೆ ಪ್ರಪಂಚದಾದ್ಯಂತ ರಾಕೆಟ್ನ ಇತಿಹಾಸ ಏನು ಅನ್ನೋದನ್ನ ಈ ಒಂದು ಪುಸ್ತಕ ನಮಗೆ ಪರಿಚಯಿಸ್ತಾ ಹೋಗುತ್ತೆ. ಆಮೇಲೆ ಈ ಪುಸ್ತಕದ ಕಡೆಯಾಗಿರುವಂತಹ ಒಂದು ಐದಾರು ಪುಟಗಳಲ್ಲಿ ಮಕ್ಕಳಿಗೆ ಪ್ರಯೋಗವನ್ನ ಮಾಡುವಂತ ಒಂದು ಟಿಪ್ಪಣಿಗಳನ್ನ ಮತ್ತೆ ಅದರ ಮಾಹಿತಿಯನ್ನ ಸಹ ಹಂಚಿಕೊಳ್ಳಿದ್ದಾರೆ. ಆ ಒಂದು ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ನೀವು ಮಕ್ಕಳಿಗೆ ರಾಕೆಟಿನ ಕುರಿತಾದಂತಹ ವಿಚಾರವನ್ನ, ಅದರಲ್ಲೂ ನ್ಯೂಟನಿನ ಒಂದು ವಿಧಿಗಳೇನಿದೆ, ನ್ಯೂಟನ್ಸ್ ಲಾ ಆಫ್ ಮೋಷನ್ ನಮಗೆ ಗೊತ್ತಿದೆ, ಆ ಒಂದು ವಿಧಿಗೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿನ ಆ ಕೊನೆಗೆ ಇರುವಂತಹ ಅಧ್ಯಾಯಗಳಲ್ಲಿರುವಂತಹ ಪ್ರಯೋಗಗಳು ಬಹಳ ಮಾಹಿತಿಯನ್ನು ಒದಗಿಸ್ಕೊಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಪ್ರಯೋಗಗಳ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ಮೊದಲಿಗೆ ಇತಿಹಾಸದ ಬಗ್ಗೆ ಮಾತಾಡೋಣ. rocket ಅಂತ ಹೇಳಿದ ತಕ್ಷಣ ನಮಗೆ ಗೋಚರಿಸೋದು, ನಮ್ಮ ದೇಶ ಅಂತ ಬಂದ ತಕ್ಷಣ ನಮಗೆ ಗೋಚರಿಸೋದು ಮಾಜಿ ರಾಷ್ಟ್ರಪತಿಗಳಾದಂತಹ doctor A P J Abdul Kalam ರವರು. ಅವರು ಯಾಕೆ ನಮ್ಮ ನೆನಪಾಗ್ತಾರೆ ಅಂತಂದ್ರೆ, ಅವರನ್ನು ನಾವು ಮಿಸೈಲ್ ಮ್ಯಾನ್ ಆಫ್ india ಅಂತ ಕರಿತಿದ್ವಿ. ಮಿಸೈಲ್ ಮ್ಯಾನ್ ಆಫ್ india ಅಂತ ಯಾಕೆ ಕರಿತಿದ್ವಿ ಅಂದ್ರೆ, ಅವರು rocket ತಂತ್ರಜ್ಞಾನಕ್ಕೆ ತಮ್ಮ ಕೊಡುಗೆಯನ್ನ ನೀಡಿದ್ದಾರೆ ಅನ್ನುವಂಥ ವಿಚಾರ. ಆದ್ರೆ ಅವ್ರಿಗಿಂತ ಹಿಂದೆ ನಾವು ಇತಿಹಾಸವನ್ನು ನೋಡಬೇಕು ಅಂತಂದಾಗ ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯಾದಂತಹ isro ದ ಒಂದು ಉಗಮದ ಒಂದು ಸಂಸ್ಥಾಪಕರು ಯಾರು ಅಂತ ನೋಡಿದಾಗ ಅದು ಡಾಕ್ಟರ್ vikramsarabhai ಅವರು ಆಗಿರ್ತಾರೆ. ಡಾಕ್ಟರ್ vikramsarabhai ಅವರ ಬಗ್ಗೆ ನಾನು ಇತಿಹಾಸದ ಅವರ ಒಂದು ಬದುಕು ಜೀವನದ ಬಗ್ಗೆ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾಹಿತಿನ ಹಂಚಿಕೊಂಡಿದ್ದೇನೆ. ನಾವು ಅದಕ್ಕೂ ಹಿಂದೆ ನಾವು ಇತಿಹಾಸವನ್ನು ಕಲೆ ಹಾಕಬೇಕು ಅಂತಂದಾಗ ನಾವು ನೋಡಿದ್ರೆ ಚೀನಾದಲ್ಲಿ rocket ನ ಪ್ರಪ್ರಥಮ ಬಾರಿಗೆ ಬಳಸಲಾಗ್ತಿತ್ತು ಅನ್ನೋಂಥ ಮಾಹಿತಿನ ಹೇಳ ಹೇಳಲಾಗುತ್ತೆ. ಹಾಗೆ ಚೀನಾದ ನಂತರ ಬೇರೆ ಬೇರೆ ದೇಶಗಳು ಸಹ ಪ್ರಾಯೋಗಾತ್ಮಕವಾಗಿ ಬಹಳಷ್ಟು ರಾಕೆಟ್ಗಳನ್ನ ಅವಾಗವಾಗ ಸಂಶೋಧನೆ ಮಾಡ್ತಾ ಇದ್ರು ಅನ್ನುವಂಥ ವಿಚಾರ. ಪ್ರಚಲಿತ ಪ್ರಚಲಿತವಾಗಿ rocket ನ ಒಂದು ವಿಷಯಕ್ಕೆ ಬಂದಾಗ ನಾವು ನೋಡಿದಾಗ tippusulthan ನ ಕಾಲದಲ್ಲಿ rocket ನ ಬಳಕೆಯನ್ನು ಮಾಡಲಾಯಿತು ಅನ್ನುವಂಥ ವಿಚಾರ. ಫ್ರೆಂಚಿನ ಒಂದು ಪಡೆಗೆ ಮೂಲಕ ಫ್ರೆಂಚರವರ ನೆರವಿನೊಂದಿಗೆ ಆ ತಂತ್ರಜ್ಞಾನದ ಒಂದು ವಿಚಾರಗಳನ್ನೆಲ್ಲ ಕಲೆ ಹಾಕಿ ಆ ಖುದ್ದಾಗಿ tippusulthan ಬರೆದಂತಹ ಒಂದು ಪುಸ್ತಕ ಏನಿದೆ, ಆ ಒಂದು ಪುಸ್ತಕದಲ್ಲಿ ಸಹ ಯಾವ ರೀತಿಯಾಗಿ ಯುದ್ಧ ತಂತ್ರಗಳನ್ನ ಮಾಡಬಹುದು ಅನ್ನುವಂತಹ ಒಂದು ಪುಸ್ತಕದಲ್ಲಿ ರಾಕೆಟ್ಗಳ ಕುರಿತಾದಂತಹ ಮಾಹಿತಿ ಇದೆ ಅನ್ನುವಂಥ ವಿಚಾರ ಈ ಪುಸ್ತಕ ನಮಗೆ ಹೇಳ್ತಾ ಹೋಗುತ್ತೆ, rocket ಅನ್ನುವಂಥ ಈ kannada ಪುಸ್ತಕ. ಹಾಗೆ ಟಿಪ್ಪುವಿನ ಒಂದು ಮರಣದ ನಂತರ ಬ್ರಿಟಿಷ್ ಸರ್ಕಾರ ಆಗಿನ ಒಂದು ಕಾಲದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಏನಿತ್ತು, ಟಿಪ್ಪುವಿನ ಈ ರಾಕೆಟ್ಗಳನ್ನೆಲ್ಲ ತಗೊಂಡು ಅಧ್ಯಯನಕ್ಕೆ ಅಂತ ಒಳಪಡಿಸುತ್ತೆ. ಇಂಗ್ಲೆಂಡಿನಲ್ಲಿ ಸಹ ಹಲವಾರು ಜನ ಅದಕ್ಕೆ ಸಂಬಂಧಪಟ್ಟಂತೆ ಅಧ್ಯಯನಗಳನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಹಾಗೆ ಪ್ರತ್ಯೇಕವಾಗಿ ಬೇರೆ ಬೇರೆ ರಾಷ್ಟ್ರಗಳು ಸಹ rocket ತಂತ್ರಜ್ಞಾನಕ್ಕೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ನೀಡಿದ್ದಾರೆ ಅನ್ನೋ ವಿಚಾರ ಇತಿಹಾಸವನ್ನು ಓದಬೇಕಾದ್ರೆ ಗೊತ್ತಾಗ್ತಾ ಹೋಗುತ್ತೆ ಈ ಪುಸ್ತಕದಲ್ಲಿ. ಅದರಲ್ಲಿ ಅಮೆರಿಕ ದೇಶದಲ್ಲಿ ನೋಡೋದಾದ್ರೆ ಅಮೆರಿಕ ದೇಶದಲ್ಲಿ ಗಾಡರ್ಡ್ ಆಗಿರ್ಬೋದು, ವರ್ನರ್ ವಾನ್ ಬ್ರೌನ್ ಆಗಿರ್ಬೋದು. ಅದೇ ರೀತಿ russia ದೇಶದಲ್ಲಿ russia ದ ಕಾನ್ಸ್ಟಾಂಟಿನ್ ಸಿಲಾಸ್ಕೋವ್ಸ್ಕಿ, ಕ್ಷಮಿಸಿ ಸ್ವಲ್ಪ ಈ ಒಂದು ಪದ ಕಷ್ಟ ಓದೋದಕ್ಕೆ, ಅವರ ಒಂದು ವಿನ್ಯಾಸಗಳಾಗಿರ್ಬೋದು ರಾಕೆಟ್ಗೆ ಸಂಬಂಧಪಟ್ಟಂತೆ. ಹೇಗೆ russia ಮತ್ತೆ ಅಮೆರಿಕದ ನಡುವಿನ ಒಂದು ಶೀತ ಸಮರದ ಮೂಲಕ ಯಾವ ರೀತಿ ಬಾಹ್ಯಾಕಾಶದ ಸಂಶೋಧನೆಗಳ ಮುಂದಾಯಿತು ಅನ್ನುವಂಥ ವಿಚಾರ. ಅದಕ್ಕೂ ಹಿಂದೆ ನಾವು ನೋಡೋದಾದ್ರೆ russia ವೇ ಹೇಗೆ ಮತ್ತೆ ಅಮೆರಿಕ ಎರಡೂ ಸೇರಿ ಹೇಗೆ ಜರ್ಮನಿಯ ವಿ ಟು ರಾಕೆಟ್ಗಳ ತಂತ್ರಜ್ಞಾನವನ್ನು ವಶಪಡಿಸಿಕೊಂಡು ಅದರ ಮೂಲಕ ಅಧ್ಯಯನವನ್ನು ನಡೆಸಿತು ಅನ್ನುವಂಥ ವಿಚಾರ ಆಗಿರಲಿ. ಹಾಗೆ ತದನಂತರ ಅಮೆರಿಕ ದೇಶ, russia ದೇಶದ ಬಳಿಕ ಸತತವಾಗಿ ಇಸ್ರೇಲ್ ಆಗಿರಲಿ, ಜಪಾನ್ ಆಗಿರಲಿ, ಬ್ರಿಟನ್ನಿನ ಒಂದು rocket ತಂತ್ರಜ್ಞಾನ ಆಗಿರಲಿ, ಹಾಗೆ ಚೈನಾದ ಒಂದು rocket ಆಗಿರಲಿ, ಎಲ್ಲ ದೇಶಗಳು ಸಹ rocket ತಂತ್ರಜ್ಞಾನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಎಲಿಟ್ ಗ್ರೂಪ್ ಅಂತ ಕರೆಯಲ್ಪಡುವಂತಹ space ಗೆ ಸಂಬಂಧಪಟ್ಟಂತಹ ಬಾಹ್ಯಾಕಾಶದ ಒಂದು ಎಲಿಟ್ ಗ್ರೂಪ್ನಲ್ಲಿ ತಮ್ಮ ಒಂದು ಹೆಸರುಗಳನ್ನ ಅದು ಗುರುತಿಸಿಕೊಂಡು ಅನ್ನುವಂಥ ವಿಚಾರ. ವಿಶೇಷವಾಗಿ ಈ ಪುಸ್ತಕದಲ್ಲಿ appolloಗೆ ಸಂಬಂಧಪಟ್ಟಂತ ಮಾಹಿತಿನ ಹಂಚಿಕೊಳ್ಳಲಾಗಿದೆ. ಮತ್ತೆ ಆಗಿನ ಒಂದು ಕಾಲದಲ್ಲಿ ಹೇಗೆ ಯಾವ ರೀತಿಯಾದಂತಹ ತಂತ್ರಜ್ಞಾನವನ್ನು ಬಳಸಿಕೊಂಡು ಚಂದ್ರನಲ್ಲಿ ಹೋದ್ರು ಅನ್ನುವಂಥ ವಿಚಾರ. ಮತ್ತೆ ಮೊದಲ ಬಾರಿಗೆ russia ದ ಕಾಸ್ಮೋನಾಟ್ಸ್ ಅಂತ ಕರೆಯಲ್ಪಡುವಂತಹ ಯೂರಿ ಗ್ಯಾಗರಿನ್ ಆಗಿರ್ಬೋದು, ವ್ಯಾಲೆಂಟಿನಾ ಟೆರಿಸ್ ತೆರೆಸ್ಕೋವಾ ಆಗಿರ್ಬೋದು. ವ್ಯಾಲೆಂಟಿನಾ ತೆರೆಸ್ಕೋವಾ ಬಗ್ಗೆ ನಮ್ಮ ಒಂದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಾವು ಅದರ ಬಗ್ಗೆ ಮಾತಾಡಿದ್ದೀವಿ. ಅವರ ಒಂದು ಸಾಧನೆ ಬಗ್ಗೆ ಕೂಡ ನಾವು ಇದರಲ್ಲಿ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀವಿ. ಹಾಗೆ ಲೈಕಾ ಲೈಕಾ ಅನ್ನುವಂಥ ನಾಯಿನ ಕಳಿಸಿದಂಥ ಒಂದು ವಿಷಯ ಆಗಿರ್ಬೋದು, ಅದೇ ರೀತಿ ಒಂದು ಚಿಂಪ್ಯಾನ್ಸಿಯನ್ನು ಅಮೆರಿಕದವರು ಹೇಗೆ ಕಳಿಸಿದ್ರು ಅನ್ನುವಂಥ ವಿಚಾರ ಆಗಿರ್ಬೋದು. ಈ ರೀತಿ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತಹ ಹಲವಾರು ಚಾರಿತ್ರಾತ್ಮಕ ಮತ್ತು ಐತಿಹಾಸಿಕ ಘಟನೆಗಳನ್ನು ಆಧರಿಸಿದಂತಹ ಪುಸ್ತಕದ ಪೈಕಿಯಲ್ಲಿ ಈ ಒಂದು ಪುಸ್ತಕ ಬಹಳ ಒಂದು ಅಚ್ಚುಮೆಚ್ಚಿನ ಒಂದು ಪುಸ್ತಕ ಆಗುತ್ತೆ ಮಕ್ಕಳಿಗೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಶಾಲೆಯಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಶಾಲೆಯಲ್ಲಿರುವಂತಹ ಶಿಕ್ಷಕರಿಗೆ ಮತ್ತೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಬೋಧನೆ ಮಾಡುವಂತಹ ಶಿಕ್ಷಕರಿಗೆ ಎಲ್ಲರಿಗೂ ಸಹ ಈ ಒಂದು ಪುಸ್ತಕ ಒಂದು ನೆರವಾಗಲಿದೆ. ಬಿಡುವಿನ ಸಮಯದಲ್ಲಿ ಒಂದು ಪುಸ್ತಕವನ್ನು ವಿಜ್ಞಾನದ ಒಂದು ತರಗತಿಗಳಲ್ಲಿ ಇದರ ಬಗ್ಗೆ ಒಂದು ಪರಿಚಯವನ್ನು ನೀಡೋದಕ್ಕೆ ಮುಂದಾಗಬೇಕು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಮತ್ತು ಅದಷ್ಟೇ ಅಲ್ಲದೆ ಈ ಒಂದು ರಾಕೆಟ್ನಲ್ಲಿ ನಮ್ಮ ದೇಶದಲ್ಲಿ, ಅದರಲ್ಲೂ isro ಸಂಸ್ಥೆಯ ಸಂಸ್ಥೆಗೆ ಸಂಬಂಧಪಟ್ಟಂತಹ ಬಹಳ ಆಳವಾದಂತಹ ಇತಿಹಾಸ, ಅದು ತುಂಬಾ rocket ಲಾಂಚಿಂಗ್ ಫೆಸಿಲಿಟಿ ಆಗಿರ್ಬೋದು, ತಿರುವನಂತಪುರಂದ ಬಳಿಯಲ್ಲಿರುವಂತಹದ್ದು, ಮತ್ತೆ ಶ್ರೀಹರಿಕೋಟದ ವಿಚಾರ ಆಗಿರ್ಬೋದು, vikramsarabhai ಅಗಲಿಕೆ ಬಳಿಕ ಹೇಗೆ ಸತೀಶ್ ಧವನ್ ರವರು ಈ ಒಂದು isro ಸಂಸ್ಥೆಯನ್ನ ಕೈಗೆತ್ತಿಕೊಂಡ್ರು, ಆ ಒಂದು ನಿರ್ವಹಣೆಯನ್ನು ಮಾಡಿದ್ರು ಅನ್ನುವಂಥ ವಿಚಾರ, ಹಾಗೆ ನಮ್ಮ ದೇಶದ ಒಂದು ಉಡಾವಣೆಯ ಒಂದು ಛಾಯಾಚಿತ್ರ ಆಗಿರಲಿ, ಆಮೇಲೆ ಶ್ರೀಹರಿಕೋಟದಲ್ಲಿ ರಾಕೆಟ್ನ ಅಸೆಂಬ್ಲಿ ಮಾಡುವಂತಹ ಒಂದು ವೇದಿಕೆ ಏನಿದೆ ಅದರ ಬಗ್ಗೆ, ಮತ್ತೆ ಶ್ರೀಹರಿಕೋಟದಲ್ಲಿ ಇಟ್ಟಿರುವಂತಹ ಜಿ ಎಸ್ ಎಲ್ ವಿ ಒಂದು ರಾಕೆಟಿನ ಒಂದು ಛಾಯಾಚಿತ್ರ ಇದು. ಹಾಗೆ ಮುಂದಿನ ಒಂದು ಪುಟದಲ್ಲಿ ನಾವು ನೋಡೋದಾದ್ರೆ ಲಾಂಚ್ ಪ್ಯಾಡಿಗೆ ಸಂಬಂಧಪಟ್ಟಂತೆ ಮತ್ತೆ ಸ್ಯಾಟಲೈಟ್ ಅನ್ನು ಹೇಗೆ ಯಾವ ರೀತಿ ಕೂರಿಸಲಾಗುತ್ತೆ ಅನ್ನುವಂಥ ವಿಷಯ. ಸೊ ಈ ರೀತಿ ಬಹಳಷ್ಟು ಫೋಟೋಗ್ರಾಫ್ಸ್ ಅನ್ನು ಸಹ ನಮಗಿಲ್ಲಿ ನೀಡಲಾಗಿದೆ. ಮತ್ತೆ ರಾಕೆಟ್ನ ಉಡಾವಣೆ ಯಾವ ರೀತಿ ಆಗುತ್ತೆ ಅದರ ಒಂದು ಛಾಯಾಚಿತ್ರ, ಮತ್ತೆ ರಾತ್ರಿಯ ಒಂದು ಸಮಯದಲ್ಲಿ rocket ಹೇಗಿದೆ ಅನ್ನುವಂಥ ವಿಚಾರ ಆಗಿರಲಿ. ಸೊ ಈ ತರ ಹಲವಾರು ಉಪಯುಕ್ತಕರ ಛಾಯಾಚಿತ್ರಗಳನ್ನು ನಾವು ನೋಡಲಿಕ್ಕೆ ನಮಗೆ ಇಲ್ಲಿ ಸಿಗುತ್ತೆ. ಮತ್ತೆ P S L V P S L V ಅಂದ್ರೆ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅಂತ ಕರಿತೀವಿ. ಆ ಪಿ ಎಸ್ ಎಲ್ ವಿ ಸಂಬಂಧಪಟ್ಟಂತಹ ಫೋಟೋಸ್ಗಳು ಇದೆ. ಚಂದ್ರಯಾನ್ ಒನ್, ಚಂದ್ರಯಾನ್ ಟೂಗೆ ಹೇಗೆ ಪಿ ಎಸ್ ಎಲ್ ವಿನ ಯೂಸ್ ಮಾಡಲಾಯಿತು, ಮತ್ತೆ G S L V mark three ಸಂಬಂಧಪಟ್ಟಂತಹ ಮಾಹಿತಿ, ಮತ್ತೆ ರಾಕೆಟಿನ ಒಳಗಡೆ ಸಾಧಾರಣವಾಗಿ ಯಾವ ಯಾವ ರೀತಿಯಲ್ಲಿ ರಾಕೆಟ್ನ ಒಳಗಡೆ ವಿನ್ಯಾಸ ವಿನ್ಯಾಸವನ್ನು ಮಾಡಲಾಗಿರುತ್ತೆ, ಮತ್ತೆ ಯಾವ ಯಾವ ಹಂತಗಳಿರುತ್ತೆ, ಆ ಹಂತಗಳು ಹೇಗೆ ಬೇರ್ಪಡುವಿಕೆ ಆಗುತ್ತೆ, ಮತ್ತೆ ರಾಕೆಟ್ನಲ್ಲಿರುವಂತಹ ಒಂದು ಸಿದ್ಧಾಂತ ಏನು, ಪ್ರಿನ್ಸಿಪಲ್ ಏನು, ನ್ಯೂಟನ್ಸ್ ಲಾ ಆಫ್ ಮೋಷನ್ ಏನು ಹೇಳುತ್ತೆ, ಮತ್ತೆ ನ್ಯೂಟನಿನ ಮೂರು ಸಿದ್ಧಾಂತಗಳು, ನೀತಿಗಳು ಏನಿದೆ, ಯಾವ ರೀತಿ ಅದು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಮಾಹಿತಿನ ಹಂಚಿಕೊಳ್ಳುತ್ತೆ ಅನ್ನುವಂಥ ವಿಷಯವಾಗಿರಲಿ, ಮತ್ತೆ ರಾಕೆಟಿನ ಭಾಗಗಳ ಬಗ್ಗೆ ನೋಡಿ, ರಾಕೆಟಿನ ಬಿಡಿ ಭಾಗಗಳು ಯಾವ್ದ್ಯಾವ್ದಿದೆ, ಬೂಸ್ಟರ್ ಅಂದ್ರೆ ಏನು, ನಾಸಿಲ್ ಅಂದ್ರೆ ಏನು, ನಾಸಲ್ ಮೂಲಕ ಹೇಗೆ ಫ್ಯೂಯಲ್ ಇಂಜೆಕ್ಟರ್ ಅಂದ್ರೆ ಏನು, ಮತ್ತೆ ಫ್ಯೂಯಲ್ ಮಿಕ್ಸ್ಚರ್ಸ್ಗಳೇನು, ಅಂದ್ರೆ ಯಾವ ರೀತಿ ಇಂಧನವನ್ನು ಬಳಸಲಾಗುತ್ತೆ, ಲಿಕ್ವಿಡ್ ಪ್ರೊಪಲೆಂಟ್ಸ್ ಆಗಿರ್ಬೋದು, ಸಾಲಿಡ್ ಪ್ರೊಪಲೆಂಟ್ಸ್ ಆಗಿರ್ಬೋದು, ಲಿಕ್ವಿಡ್ ಪ್ರೊಪಲೆಂಟ್ಸ್ ಅಲ್ಲಿ ಯಾವ ಯಾವ ರೀತಿಯಾದಂತಹ ಲಿಕ್ವಿಡ್ಸ್ ಅನ್ನ ಯೂಸ್ ಮಾಡಲಾಗುತ್ತೆ, ಮತ್ತೆ ಸಾಲಿಡ್ ಬೂಸ್ಟರ್ಸ್ ಅಲ್ಲಿ ಯಾವ ಯಾವ ರೀತಿಯಾದಂತಹ ವಿಚಾರಗಳನ್ನ ಆ ಸಾಲಿಡ್ ಬೂಸ್ಟರ್ಸ್ ಹೊಂದಿರುತ್ತೆ, ಮತ್ತೆ ಮಲ್ಟಿ ಸ್ಟೇಜ್ ರಾಕೆಟ್ಸ್ ಅಲ್ಲಿ ಯಾವ್ಯಾವ ರೀತಿ ಈ ಒಂದು ಕ್ರಯೋಜೆನಿಕ್ ಸ್ಟೇಜ್ ಮತ್ತೆ ಸಾಲಿಡ್ ಸ್ಟೇಜ್, ದ್ರವ ಒಂದು ದ್ರವ ಇಂಧನ ಆಧಾರಿತ ಒಂದು ಸ್ಟೇಜ್ ಮತ್ತೆ ಘನ ಇಂಧನ ಆಧಾರಿತ ಒಂದು ಸ್ಟೇಜ್, ಆ ಒಂದು ವ್ಯವಸ್ಥೆನ ಹೇಗೆ ಅಳವಡಿಸಲಾಗುತ್ತೆ ಬಹು ಹಂತದ ಈ ಒಂದು ರಾಕೆಟ್ನಲ್ಲಿ ಅನ್ನುವಂಥ ವಿಚಾರವಾಗಿರ್ಬೋದು. ಮತ್ತೆ ಯಾವ ರೀತಿ ಒಂದು ಕಕ್ಷೆಯಲ್ಲಿ ಅಂದ್ರೆ ಆರ್ಬಿಟ್ ನಲ್ಲಿ ಸ್ಯಾಟಲೈಟ್ಸ್ ಅನ್ನ ಹೋಗಿ ಲಾಂಚ್ ಮಾಡಲಾಗುತ್ತೆ, ಆ ಒಂದು ಕಕ್ಷೆಯಲ್ಲಿ ಹೇಗೆ ನಮ್ಮ ಒಂದು ರಾಕೆಟ್ಗಳು ಒಂದು ಕ್ಯಾರಿಯರ್ ರೀತಿಯಲ್ಲಿ ಒಂದು ಲೋಡಿನ ರೀತಿಯಲ್ಲಿ ಒಂದು ಗೂಡ್ಸ್ ಗಾಡಿ ಅಂತಾನೆ ತಗೊಬೋದು. ಹೇಗೆ ಗೂಡ್ಸ್ ಗಾಡಿ ಲಾರಿಯಲ್ಲಿ ಸಾಮಾನುಗಳನ್ನೆಲ್ಲ ಹಾಕೊಂಡು ತಗೊಂಡು ಹೋಗ್ತಾರೋ, ಅಥವಾ ಅದು ಗೂಡ್ಸ್ ಬಂಡಿ ರೈಲ್ವೆ ಬಂಡಿಯಲ್ಲಿ ಹೇಗೆ ನಾವು ವಸ್ತುಗಳನ್ನ ಹಾಕಿ ಕಳಿಸ್ತೀವೋ, ಅದೇ ರೀತಿ ಒಂದು ಹೇಗೆ ಹಡಗಲ್ಲಿ ಸಹ ಗೂಡ್ಸಿನ ಒಂದು ಹಡಗಲ್ಲಿ ಶಿಪ್ಸ್ಗಳ ಮೂಲಕ ಹೇಗೆ ನಾವು ಕಳಿಸ್ತೀವೋ, ಅದೇ ರೀತಿ ರಾಕೆಟ್ನಲ್ಲಿ ಸ್ಯಾಟಲೈಟ್ಸ್ ಗಳನ್ನ ಇಟ್ಕೊಂಡು ಯಾವ ರೀತಿ ಕಳಿಸಲಾಗುತ್ತೆ ಅದು ಬಾಹ್ಯಾಕಾಶಕ್ಕೆ ಅನ್ನುವಂಥ ವಿಚಾರ ಆಗಿರ್ಬೋದು. ಮತ್ತೆ ಇನ್ನು ಹಲವಾರು ಉಪಯುಕ್ತಕರವಾದಂತಹ ಮಾಹಿತಿಗಳನ್ನ ನಮಗಿಲ್ಲಿ ಓದ್ಲಿಕ್ಕೆ ಸಿಗುತ್ತೆ. ಅದರಲ್ಲೂ ಒತ್ತಡ ಅಂದ್ರೆ ಏನು, ರಾಶಿ ಅಂದ್ರೆ ಏನು, ಹಲವಾರು ರಾಕೆಟ್ಗೆ ಸಂಬಂಧಪಟ್ಟಂತಹ ಪ್ರಿನ್ಸಿಪಲ್ಸ್ಗಳು ಅಂದ್ರೆ ಅದರ ನಿರ್ಮಾಣದ ಕುರಿತಾಗಿ ಸ್ಥಿರ ರಾಕೆಟ್ಗೆ ಸಂಬಂಧಪಟ್ಟಂತಹ ಒಂದು ವಿಚಾರ ಆಗಿರ್ಬೋದು. ಮತ್ತೆ ಚಲನೆಯ ಒಂದು ಪ್ರಕ್ರಿಯೆ, ರಾಕೆಟ್ನ ಚಲನೆಯ ಒಂದು ಪ್ರಕ್ರಿಯೆ ಏನಿದೆ ಅದರ ಕುರಿತಾದಂತಹ ಮಾಹಿತಿ ಆಗಿರ್ಬೋದು. ಈ ರೀತಿ ಬಹಳಷ್ಟು ಉಪಯುಕ್ತಕರವಾದಂತಹ ಮತ್ತೆ ಒಮ್ಮೆಲೆ ಓದಿ ಮುಗಿಸುವಂತಹ ಪುಸ್ತಕದು ಬಹಳ ಸರಳ ಓದಿಗೆ ಅದು ಬಹಳ ಉಪಯೋಗ ಆಗುತ್ತೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತದೆ ಲಿಫ್ಟ್ ಫೋರ್ಸ್ ಅಂದ್ರೆ ಏನು, ಡ್ರ್ಯಾಗ್ ಅಂದ್ರೆ ಏನು, ಮತ್ತೆ ಆಕ್ಷನ್ ಅಂಡ್ ರಿಯಾಕ್ಷನ್ ಅಂದ್ರೆ ಏನು, ಲಿಫ್ಟಿನ ಮೂಲಕ ಯಾವ ರೀತಿ ರಾಕೆಟ್ ಮತ್ತೆ ಮೇಲ್ ಹೋಗುತ್ತೆ, ಡ್ರ್ಯಾಗ್ ಇದ್ರೆ ಯಾವ ರೀತಿ ರಾಕೆಟ್ ನಲ್ಲಿ ಚೇಂಜಸ್ ನ ಕಾಣಬಹುದು ಅನ್ನುವಂಥ ವಿಚಾರ, ಫ್ರಿಕ್ಷನ್ ಗೆ ಸಂಬಂಧಪಟ್ಟಂತ ವಿಚಾರ ಇರ್ಬೋದು. ಈಗ ಈ ಹಿಂದೆ ನಾನು ಹೇಳಿದಂಗೆ ಹಲವಾರು ಚಟುವಟಿಕೆಗಳ ಕುರಿತಾಗಿಯೂ ಸಹ ಕಡೆಯದಾಗಿ ಈ ಒಂದು ಪುಸ್ತಕದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಯಾವ ರೀತಿ ಎಲ್ಲ ಮಕ್ಕಳಿಗೆ ಚಟುವಟಿಕೆಗಳನ್ನೆಲ್ಲ ಮಾಡ್ಬೋದು, ಅದರ ಮೂಲಕ ಈ ಒಂದು ಭೌತ ವಿಜ್ಞಾನದ ತತ್ವಗಳನ್ನ ಅಥವಾ ಅದರ ಒಂದು ವಿಧಿಗಳನ್ನ, ನ್ಯೂಟನಿನ ವಿಧಿಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನೆಲ್ಲ ಹಂಚ್ಕೊಬಹುದು ಅನ್ನುವಂಥ ವಿಷಯವನ್ನ ಈ ಪುಸ್ತಕ ಹೇಳುತ್ತೆ. ರಾಕೆಟ್ ಅನ್ನುವಂಥ ಒಂದು ಪುಸ್ತಕ ಪ್ರತಿಯೊಂದು ಮನೆಯಲ್ಲೂ ಅಥವಾ ಪ್ರತಿಯೊಂದು ಶಾಲೆಯಲ್ಲೂ ಇರುವಂತಹ ಒಂದು ಪುಸ್ತಕದ ಪೈಕಿಯಲ್ಲಿ ಅಥವಾ ಆ ಪುಸ್ತಕದ ಒಂದು ಸಂಗ್ರಹಾಲಯದಲ್ಲಿ ಇರುವಂತಹ ಒಂದು ಪುಸ್ತಕ ಇದಾಗಿರಬೇಕು. ಮತ್ತೆ ಒಂದು ಪುಸ್ತಕನ ಓದಿ ನಮ್ಮ ರಾಕೆಟಿಗೆ ಸಂಬಂಧಪಟ್ಟಂತ ಮಾಹಿತಿನ ಸಂಪೂರ್ಣವಾಗಿ ತಿಳ್ಕೊಳ್ಳೋದಕ್ಕೆ ಬಹಳ ಉಪಯುಕ್ತಕಾರಿಯಾಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಹಾಗೇನೆ ನಾವು ಈ ಒಂದು ರಾಕೆಟ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇಂಜಿನ್, ರಾಕೆಟ್ ಇಂಜಿನ್ನ ಒಳಭಾಗ ಏನಿರುತ್ತೆ ಅನ್ನುವಂಥ ಮಾಹಿತಿನ ಸಹ ಇಲ್ಲಿ ಕೊಡ ಕೊಡಲಾಗಿದೆ. ಸೊ ಇವೆಲ್ಲವೂ ಸಹ ಮಕ್ಕಳಿಗೆ ತಿಳಿ ಹೇಳುವ ರೀತಿಯಲ್ಲಿ, ಅರ್ಥೈಸಿಕೊಳ್ಳುವ ರೀತಿಯಲ್ಲಿ ಸರಳ ಕನ್ನಡದಲ್ಲಿ ಲೇಖಕರು ಬರೆದಿದ್ದಾರೆ, ಅನುವಾದಿಸಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಫಿರಂಗಿಯ ಒಂದು ಉದಾಹರಣೆಯನ್ನ ಕೊಟ್ಬಿಟ್ಟು ನ್ಯೂಟನಿನ ವಿಧಿಗಳ ಬಗ್ಗೆ ಮಾಹಿತಿನ ಹಂಚ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ.
ಆದರೆ ರಾಕೆಟ್ಗಳು ನಿರ್ಮಾಣ ಮಾಡಿದ ಯಾವಾಗ ಅಂತಂದ್ರೆ ಅದರ ಕುರಿತಾಗಿ ಹಲವಾರು ಪ್ರಯೋಗಗಳನ್ನು ಮಾಡಲಾಗಿದೆ. ಎರಡು ಸಾವಿರದ ಹಿಂದ್ ವರ್ಷಗಳ ಹಿಂದೆ ಹಲವಾರು ಬಗೆಯಾದಂತಹ ಪ್ರಯೋಗಗಳನ್ನು ಮಾಡಲಾಗಿದೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅದರಲ್ಲಿ ಹೀರೋ ಇಂಜಿನ್ ಅನ್ನೋದು ಕೂಡ ಒಂದು ವಿನ್ಯಾಸ, ಮತ್ತೆ ಮರದ ಹಕ್ಕಿಯ ಒಂದು ವಿನ್ಯಾಸ ಆಗಿದೆ. ಇದರ ಬಗ್ಗೆ ಸಹ ಬಹಳಷ್ಟು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಹೀರೋ ಇಂಜಿನ್ ಅಂದ್ರೆ ಯಾವ ರೀತಿ ಇರುತ್ತೆ ಅನ್ನೋದ ಒಂದು ವಿಧಾನವನ್ನ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇಲ್ಲಿ ಬೆಂಕಿಯನ್ನು ಹಾಕಲಾಗುತ್ತೆ. ಆ ಬೆಂಕಿಯ ಮೂಲಕ ಈ ಒಂದು ಪಾತ್ರೆಯಲ್ಲಿ ನೀರನ್ನು ಇಡಲಾಗುತ್ತೆ. ಇಲ್ಲಿ ಕೊಳವೆಗಳನ್ನ ಅಳವಡಿಸ್ಕೊಂಡು ಅದೊಂದು ವೃತ್ತಾಕಾರದ ಒಂದು ಬಾಲನ್ನು ಇಡಲಾಗಿದೆ, ಮತ್ತೆ ಎರಡು ಕೊಕ್ಕಿಯನ್ನು ಇಟ್ಟಿರ್ತಾ ಇಟ್ಟಿರ್ತಾರೆ. ಈ ಕೊಳವೆಗಳಿಂದ ನೀರೇನಾಗುತ್ತೆ, ನೀರು ಆವಿಯಾಗಿ ಹೋಗಿ ಈ ಒಂದು ವೃತ್ತಾಕಾರದ ಪೈಕಿಯಲ್ಲಿರುವಂತಹ ಈ ಕೊಳವೆಗಳಿಂದ, ಸಣ್ಣ ಸಣ್ಣ ಈ ನಳಿಕೆಗಳಿಂದ ಆವಿ ಹೊರಗಡೆ ಬರುತ್ತೆ. ಬರ್ಬೇಕಾದ್ರೆ ಈ ಗುಂಡು ಗುಂಡಿನ ಆಕಾರ ಅಥವಾ ವೃತ್ತಾಕ ವೃತ್ತಾಕಾರದಲ್ಲಿರುವಂತಹ ಒಂದು ಏನು ಬಾಲ್ ಇದೆ, ಒಂದು ಸ್ಪಿಯರ್ ಅಂತ ನಾವೇನು ಕರಿತೀವಿ, ಆ ಒಂದು ಸ್ಪಿಯರ್ ರೊಟೇಷನ್ ಆಗುತ್ತೆ. ಇದು ಒಂದು ರೀತಿ ಆಟಿಕೆ ರೀತಿಯಲ್ಲಿ ಆಗಿನ ಕಾಲಘಟ್ಟದಲ್ಲಿ ಇನ್ನು ಎರಡು ಸಾವಿರದ ವರ್ಷದ ಹಿಂದೆ ಬಹಳಷ್ಟು ಜನ ಆ ಪ್ರಯೋಗಗಳನ್ನು ಮಾಡಿದ್ರು ಅನ್ನುವಂಥ ವಿಚಾರ. ಹಾಗೆ ಇದು ಬೆಂಕಿಯ ಬಾಣಕ್ಕೆ ಸಂಬಂಧಪಟ್ಟಂತೆ, ಚೀನಿಯರ ಬೆಂಕಿಯ ಬಾಣಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ. ಈ ತರ ಬಹಳಷ್ಟು ಉಪಯುಕ್ತಕರವಾದಂತಹ ಮಾಹಿತಿನ ಈ ಒಂದು ಪುಸ್ತಕದಲ್ಲಿ ನೀವು ನೋಡ್ಬೋದು. ಮಕ್ಕಳಿಗೆ ಒಂದು ಪುಸ್ತಕವನ್ನು ಕೊಡಿಸಿ ಬಿಡುವಿನ ಸಮಯದಲ್ಲಿ ಒಂದು ಪುಸ್ತಕವನ್ನು ನೋಡಲಿ, ಮತ್ತೆ ನೀವು ಸಹ ಇದಕ್ಕೆ ಕುರಿತಾದಂತಹ ಹಲವು ಚರ್ಚೆಗಳನ್ನ ನಿಮ್ಮ ಕುಟುಂಬದ ಒಂದು ಬಿಡುವಿನ ಸಮಯದಲ್ಲಿ ನೀವು ಮಾಡಿ ಅಂತ ಹೇಳ್ತಾ, ಪೋಷಕರಿಗೂ ಸಹ ಈ ಪುಸ್ತಕ ಉಪಯೋಗ ಆಗಲಿ, ಮಕ್ಕಳಿಗೂ ಪ್ರಯೋಜನ ಆಗಲಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ವಿಚಾರದೊಂದಿಗೆ, ಪುಸ್ತಕದೊಂದಿಗೆ ಮತ್ತು ಹಲವಾರು ಮಾಹಿತಿಗಳೊಂದಿಗೆ ನನ್ನ ನಿಮ್ಮ ಭೇಟಿ. ಈ ವಿಡಿಯೋ ತಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ nimmastilla_bro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ಇತರರಿಗೂ ಸಹ ಈ ವಿಡಿಯೋಗಳನ್ನು ಹಂಚಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.